ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ನಮ್ಮ ನಿಮ್ಮೆಲ್ಲರ ಜೀವನದಲ್ಲಿರುವ ಕೆಲವು ಸಮಸ್ಯೆಗಳಾಗಿರ್ಬೋದು, ಬಾಧೆಗಳಾಗಿರ್ಬೋದು, ನೋವು ದುಃಖಗಳ ಹಿಂದೆ ಅದೃಶ್ಯ ಶಕ್ತಿ ಕೆಲಸ ಮಾಡ್ತಿರ್ತದ. ಅಂದರೆ ಪೂಜೆ ಮಾಡ್ತೀವಿ, ಜಪ ಮಾಡ್ತೀವಿ, ಶ್ರದ್ಧೆಯಿಂದ ನಿಷ್ಠೆಯಿಂದ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ವಿ. ನಮ್ಮ ಕೆಲಸ ಆಗಿರ್ಬೋದು, ಜವಾಬ್ದಾರಿಗಳನ್ನಾಗಿರ್ಬೋದು, ಹಾಗೆ ಕೆಲವು ಕರ್ತವ್ಯಗಳನ್ನು ನಿಭಾಯಿಸಲಿಕ್ಕೆ ನಾವು ಬಹಳ ಶ್ರಮಿಸ್ತಾ ಇದ್ವಿ. ಆದರೂ ಕೂಡ ಯಾವುದೇ ರೀತಿ ಒಂದು ಒಳ್ಳೆಯದು ಆಗ್ತಾ ಇಲ್ಲ, ಪರಿಹಾರನೇ ಕಾಣ್ತಾ ಇಲ್ಲ. ಹಾಗೆ ಇನ್ನೊಂದು ಕಡೆ ನಮ್ಮ ಗಮನ ಹರಿಯುತ್ತೆ, ಕೆಲವರು ಏನೂ ಶ್ರಮ ಪಡದೆ ಅವರಿಗೆ ಎಲ್ಲ ರೀತಿಲೂ ಒಳ್ಳೇದಾಗ್ತಾ ಇರುತ್ತೆ, ಗೆಲುವು ಸಿಗ್ತಾ ಇರುತ್ತೆ, ಮುಟ್ಟಿದೆಲ್ಲ ಚಿನ್ನ ಆಗ್ತಾ ಇರುತ್ತೆ ಅನ್ನೋ ರೀತಿಲಿ ಅವ್ರ ಜೀವನದಲ್ಲಿ ಅವರು ಪರಿವರ್ತನೆಯನ್ನು ಕಾಣ್ತಾ ಇರ್ತಾರೆ. ಹಾಗಾದರೆ ಈ ಸಮಯದಲ್ಲಿ ನಮ್ಮ ಪ್ರಶ್ನೆ ಏನಪ್ಪಾ ಅಂದರೆ, ಈ ಅಂತರ ಯಾಕೆ, ಹೇಗೆ ಸಾಧ್ಯ ಅಂತ ಹೇಳಿ. ಆದರೆ ಈ ಅಂತರದ ರಹಸ್ಯ ನಮ್ಮೊಳಗೆ ಅಡಗಿದೆ ಸ್ನೇಹಿತರೆ. ಅಂದರೆ ನಮ್ಮ ಸುತ್ತ ಕೆಲಸ ಮಾಡುತ್ತಿರುವ ಅದೃಶ್ಯ ಊರ್ಜೆಗಳದ್ದು. ಇಲ್ಲಿ ನಮ್ಮ ಜೀವನದಲ್ಲಿ ಗುರು ಮುನಿದಾಗ, ಇಲ್ಲವೇ ಅವರ ಮಹತ್ವ ತಿಳಿಯದಿದ್ದಾಗ, ಇಲ್ಲವೇ ಅವರ ಶಕ್ತಿ ತಿಳಿಯದಿದ್ದಾಗ, ಇಲ್ಲವೇ ಸಕಾಲದಲ್ಲಿ ಅವರ ಶರಣದಲ್ಲಿ ನಾವು ನಂಬಿಕೆ ಇಟ್ಟು ಶರಣಾಗದೆ ಹೋದಾಗ ಜೀವನದಲ್ಲಿ ನಾವು ಯಾವ ಕಡೆ ಹೋಗಬೇಕು, ಏನನ್ನ ಪಡ್ಕೊಳ್ಬೇಕು, ಯಾವ ಸಮಯದಲ್ಲಿ ಏನನ್ನ ಮಾಡಬೇಕು, ಯಾವುದರ ಜ್ಞಾನನೇ ನಮಗಿರೋದಿಲ್ಲ. ಹಾಗಾಗಿ ಮನ ಬಂದಂತೆ ವರ್ತಿಸ್ತೀವಿ, ಮನ ಬಂದಂತೆ ನಿರ್ಧಾರಗಳನ್ನು ತಗೊಳ್ತೀವಿ. ಅದರಿಂದ ಅನೇಕ ರೀತಿಯಲ್ಲಿ ಕೈಗಳನ್ನು ಸುಟ್ಕೊಳ್ತೀವಿ, ಕೆಲವು ತಪ್ಪು ನಿರ್ಧಾರಗಳಿಂದ ಜೀವನವನ್ನೇ ಹಾಳು ಮಾಡ್ಕೊಳ್ತೀವಿ. ಸರಿಯಾದದ್ದನ್ನು ನಮ್ಮಿಂದ ಮಾಡೋಕ್ಕಾಗೋದಿಲ್ಲ. ಒಟ್ಟಾರೆಯಾಗಿ ನಮ್ಮ ಜೀವನದಲ್ಲಿ ಗುರುವಿನ ಅಗತ್ಯ ತುಂಬಾ ಇದೆ. ಅಂದರೆ ರಾಮನೂ ದೇವರೇ, ಕೃಷ್ಣನೂ ದೇವರೇ, ದೇವರೇ ಜಗದೋದ್ಧಾರಕ ಕೃಷ್ಣನಿಗೂ ಕೂಡ ಗುರುವಿದ್ರು. ಅಲ್ಲಿಗೆ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಗುರುವಿನ ಮಹತ್ವ ಈ ಜಗತ್ತಿಗೆ ಎಷ್ಟಿದೆ, ಅದನ್ನು ಸಾರಿದ್ದಾರೆ ಆ ಭಗವಂತನೇ ಅಂತೇಳಿ ನಾವು ಅರ್ಥ ಮಾಡ್ಕೊಳ್ಬೇಕು. ಅಲ್ಲಿಗೆ ಗುರುಮುಖೇನ ನಮ್ಮ ಜೀವನ ಶುರುವಾದಾಗ ಅಲ್ಲಿ ನಮಗೆ ಹಂತ ಹಂತವಾಗಿ ತಿರುವುಗಳ ಜೊತೆಗೆ ಕೆಲವು ಕೆಟ್ಟ ಕರ್ಮಗಳನ್ನು ಕಳ್ಬೋದು, ದೋಷಗಳನ್ನಾಗಿರ್ಬೋದು ಕಳ್ಕೊಳ್ಳೋಕ್ಕೆ ಆ ಗುರುವೇ ನಮಗೆ ಒಂದು ಮಾರ್ಗದರ್ಶನ ದಾರಿಯನ್ನು ತೆರೆದುಕೊಡ್ತಾರೆ. ಅಲ್ಲಿಗೆ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರುವ ವಿಚಾರ, ಗುರುವು ಅನ್ನುವುದು ಸಾಧಾರಣ ಹೆಸರಲ್ಲ. ಅದು ನಮ್ಮ ಇಚ್ಛೆಗಳು, ಹಾಗೆ ಭ್ರಮೆ, ಕರ್ಮ, ಹಾಗೆ ನಮ್ಮ ಅಪಾರವಾದ ಆಸೆ ಆಕಾಂಕ್ಷೆಗಳ ಪ್ರತೀಕವಾಗಿದೆ. ಅಂದರೆ ಜ್ಞಾನ, ಬುದ್ಧಿ, ಸಂಪತ್ತು, ಜೀವನದ ಒಂದು ನೆಮ್ಮದಿ, ಶಾಂತಿ, ಆರೋಗ್ಯ ಪ್ರತೀಕವಾಗೂ ಆಗಿರುತ್ತೆ. ಹಾಗೆ ನಮ್ಮ ಜೀವನದಲ್ಲಿ ನಾವೊಂದು ಭ್ರಮೆಯೊಂದಿಗೆ ಸಾಕ್ತಾ ಇರ್ತೀವಿ, ಅಹಂ ಅಹಂಕಾರದೊಂದಿಗೆ ವರ್ತಿಸ್ತಾ ನಾವು ಮಾಡ್ತಾ ಇರೋದೇ ಸರಿ ಅಂತೇಳಿ ಅಂದ್ಕೊಂಡು ಜೀವನದಲ್ಲಿ ಮುಗ್ಗುರಿಸ್ದಾಗೆಲ್ಲ ನಮಗೆ ಕೈ ಹಿಡಿದು ಎತ್ತಿ ನಮ್ಮನ್ನು ರಕ್ಷಣೆ ಮಾಡೋರು ಆ ಗುರುವೇ ಆಗಿದ್ದಾರೆ. ಅಂದರೆ ಆ ಗುರುವಿನ ಅರಿವಿನ ಶಕ್ತಿಯಾಗಿದೆ. ಅಲ್ಲಿಗೆ ಇಲ್ಲಿ ನಮ್ಮ ಜೀವನದಲ್ಲಿ ನಾವು ಅನೇಕ ರೀತಿಯ ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ಳೋಕ್ಕಾಗದೆ, ಎಷ್ಟೇ ಕಷ್ಟಪಟ್ಟರು ಕೆಲವು ಸಮಸ್ಯೆಗಳನ್ನು, ಅಡೆತಡೆಗಳನ್ನು ನಿವಾರಣೆ ಮಾಡ್ಕೊಳ್ಳೋಕ್ಕಾಗದೆ ಒದ್ದಾಡ್ತಾ ಇದ್ದೀವಿ ಅಂದರೆ ಇಲ್ಲಿ ನಮ್ಮ ಜೀವನ ಒಂದು ಗುರುವಿಗೆ ಸಮರ್ಪಣೆ ಆಗಿಲ್ಲ ಅನ್ನೋ ರೀತಿಲಿ ತೋರುತ್ತೆ. ನಮ್ಮ ಜೀವನದಲ್ಲಿ ಒಬ್ಬ ಗುರುವು ಆಶ್ರಯವಾಗಿ ನಿಂತಾಗ ನಮ್ಮ ಜೀವನದಲ್ಲಿ ಒಂಟಿತನ, ನಿರಾಶೆ, ನೋವು, ಆರ್ಥಿಕ ಸಮಸ್ಯೆಗಳು, ಸಂಬಂಧಗಳಲ್ಲಿ ಬಿರುಕು, ಇನ್ಯಾವುದ್ಯಾವುದೋ ರೀತಿಲಿ ಒಂದು ಸಮಸ್ಯೆಗಳನ್ನು ಎದುರಿಸ್ತೀವಲ್ವ, ಆ ಎಲ್ಲ ರೀತಿಯ ಅಡೆತಡೆಗಳನ್ನು ನಿವಾರಣೆ ಮಾಡ್ಕೊಳ್ಳೋಕ್ಕೆ ಆ ಗುರುವು ನಮಗೆ ಎಲ್ಲ ರೀತಿಲೂ ಒಂದು ದಾರಿ ತೋರಿಸ್ತಾರೆ. ಯಾಕಂದರೆ ಗುರುವು ತನ್ನ ಶಿಷ್ಯ ತನ್ನಂತೆ ಆಗಬೇಕು, ಒಂದು ಒಳ್ಳೆಯ ರೀತಿಯ ಸಕ್ಷಮತೆಯನ್ನು ಪಡ್ಕೊಳ್ಬೇಕು ಅನ್ನೋ ರೀತಿಲಿ ನಿಷ್ಕಲ್ಮಶವಾಗಿ ಬಯಸ್ತಾರೆ, ಯಾವುದೇ ರೀತಿ ಸ್ವಾರ್ಥವಿಲ್ಲದೆ. ಹಾಗಾಗಿ ಅವರು ಗುರು ಅಂತ ಹೇಳಿ ಅನ್ಸ್ಕೊಳ್ಳೋದು. ಇಲ್ಲಿ ನಾವು ಯಾವಾಗ ಸ್ವಾರ್ಥರಹಿತವಾಗಿ ನಮ್ಮ ಒಂದು ಪಯಣವನ್ನು ಶುರು ಮಾಡ್ತೀವೋ ಆಗ ತಾನಾಗಿ ಎಲ್ಲ ಸಮೃದ್ಧಿ ಅನ್ನೋದು ನಮ್ಮ ಕಡೆ ಆಕರ್ಷಣೆ ಆಗುತ್ತೆ.
ಆ ರೀತಿ ಮನುಷ್ಯರಿಂದ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಮನುಷ್ಯರಿಗೆ ಸ್ವಾರ್ಥ ಅನ್ನೋದು ಇದ್ದೇ ಇರುತ್ತೆ, ಒಂದಲ್ಲ ಒಂದು ರೀತಿಯಲ್ಲಿ. ಅದು ಮಕ್ಕಳ ವಿಚಾರದಲ್ಲಾಗಿರ್ಬೋದು, ವಸ್ತುಗಳ ವಿಚಾರದಲ್ಲಾಗಿರ್ಬೋದು, ಇನ್ನು ಯಾವ್ಯಾವುದೋ ರೀತಿ ಒಂದು ಪ್ರೀತಿ ಸಂಬಂಧ, ಈ ರೀತಿಯಲ್ಲಿ ನಮಗೆ ಸ್ವಾರ್ಥ ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ನಾವು ಗುರುವಾಗೋಕ್ಕೂ ಆಗೋಲ್ಲ, ದೇವರಾಗೋಕ್ಕೂ ಆಗೋದಿಲ್ಲ ಸ್ನೇಹಿತರೆ. ಸ್ವಲ್ಪನಾದರೂ ಒಂದು ಮಾನವೀಯತೆ, ಮನುಷ್ಯತ್ವದ ದೃಷ್ಟಿಯಿಂದ ನಾವು ನಮ್ಮಲ್ಲಿ ಒಂದು ನಿಷ್ಕಲ್ಮಶವಾದ ಸ್ವಾರ್ಥರಹಿತ ಸೇವೆಗಳನ್ನು ಮಾಡಿದಾಗ ಖಂಡಿತವಾಗಿಯೂ ಯಾವ ಒಂದು ಅದೃಶ್ಯ ಶಕ್ತಿಗಳು ನಮ್ಮನ್ನು ಹಿಂದೆ ಎಳೀತಾ ಇದ್ದಾವೋ, ಅಂದರೆ ಒಂದು ಕೆಟ್ಟ ಕರ್ಮದ ಹೆಸರಲ್ಲಿ, ಅದೇ ರೀತಿಯ ಒಂದು ಸಕಾರಾತ್ಮಕ ಊರ್ಜೆಗಳು ನಮ್ಮನ್ನು ಒಂದು ಉತ್ತಮವಾದ ದಿಕ್ಕಿಗೆ ಕೊಂಡೊಯ್ತವೆ. ಅದಕ್ಕೋಸ್ಕರ ನಾವು ನಮ್ಮಲ್ಲೇ ಕೆಲವು ಸಣ್ಣ ಪುಟ್ಟ ಪರಿವರ್ತನೆಗಳನ್ನು ಮಾಡ್ಕೊಳ್ಬೋದು. ಇಲ್ಲಿ ಅಸಾಧ್ಯ ಅನ್ನೋದಿಲ್ಲ, ಎಲ್ಲವೂ ಸಾಧ್ಯ ಆಗತ್ತೆ. ನಾವು ಅದನ್ನು ಶಾಂತವಾಗಿ ಯೋಚನೆ ಮಾಡಿದಾಗ, ಇಲ್ಲ ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡಿದಾಗ ಖಂಡಿತವಾಗಿ ಇದು ಸರಿ ಅಂತ ಹೇಳಿ ನಮ್ಗನ್ಸುತ್ತೆ. ಸಮಯ ಆಗಿರ್ಬೋದು, ಆ ಸಂದೇಶ ಆಗಿರ್ಬೋದು, ಯಾವುದೋ ರೀತಿಲಿ ಒಂದು ಬದಲಾವಣೆ ಆಗಿರ್ಬೋದು ನಮ್ಮನ್ನು ಹುಡುಕಿ ಬಂದಿದೆ ಅಂದರೆ ಅದು ಒಂದು ಪುಣ್ಯದ ಸಮಯ ಆಗಿರುತ್ತೆ, ಒಂದು ಒಳ್ಳೆಯ ಸಮಯ. ಅಲ್ಲಿಗೆ ಈ ಸಮಯದಲ್ಲಿ ನೀವು ಈ ವಿಡಿಯೋನ ನೋಡ್ತಾ ಇದ್ದೀರ ಅಂದರೆ ಖಂಡಿತವಾಗಿಯೂ ಇದು ನಿಮ್ಮ ಒಳ್ಳೆಯ ಸಮಯ ಶುರುವಾಗುವ ಒಂದು ಕ್ಷಣವಾಗಿದೆ ಅಂತ ಹೇಳಿ ನೀವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಯಾವುದೂ ಕೂಡ ಸುಮ್ಮ ಸುಮ್ಮನೆ ಯಾರ ಬಳಿನೂ ಹೋಗೋದಿಲ್ಲ. ಒಂದು ಕರ್ಮ ಇಲ್ಲ ಒಂದು ಋಣ ಅನ್ನೋದು ಇರಲೇಬೇಕು. ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳು ನಮ್ಮ ಜೀವನದಲ್ಲಿ ಒಂದು ಬದಲಾವಣೆ ಅನ್ನೋದನ್ನು ತರ್ತವೆ. ಒಂದು ಕ್ಷಣ ಸಾಕು ನಾವು ಕೆಲವು ಸಾರಿ ಕೆಟ್ಟ ನಿರ್ಧಾರಗಳನ್ನು ತಗೊಳ್ಳೋಕ್ಕೆ, ಇಲ್ಲವೇ ಒಳ್ಳೆಯ ನಿರ್ಧಾರಗಳನ್ನು ತಗೊಳ್ಳೋಕ್ಕೆ. ಆ ಕ್ಷಣ ನಮ್ಮನ್ನು ನಿರ್ಧಾರ ಮಾಡ್ತಾ ಇಲ್ಲ, ನಮ್ಮ ಕರ್ಮ, ನಮ್ಮ ಮನಸ್ಸಿನ ಯೋಜನೆಗಳು, ಯೋಚನೆಗಳು, ಉದ್ದೇಶಗಳು, ಹಾಗೆ ಯಾವುದೋ ಒಂದು ಜನ್ಮದ ಸಂಚಿತ ಕರ್ಮ ನಮ್ಮನ್ನು ಆ ರೀತಿಯಾಗಿ ಆಕರ್ಷಣೆ ಮಾಡಿರುತ್ತೆ. ಹಾಗಾಗಿ ನಮ್ಮಿಂದ ಕೆಲವೊಂದು ಸಾರಿ ಒಳ್ಳೆಯದಾಗಿರ್ಬೋದು ಇಲ್ಲ ಕೆಟ್ಟದಾಗಿರ್ಬೋದು ನಿರ್ಧಾರಗಳನ್ನು ತಗೊಳ್ಳೋಕ್ಕೆ ಸಾಧ್ಯ ಮಾಡಿಕೊಡುತ್ತೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಗುರುವನ್ನು ನೀವು ಪ್ರಸನ್ನ ಮಾಡಿಕೊಂಡ್ರೆ ಅತ್ಯಾಕರ್ಷವಾದ ಒಂದು ಬದಲಾವಣೆ ಹೇಗಪ್ಪ ಅಂದರೆ ಒಂದು ಸ್ಥಾನ, ಮಾನ, ಗೌರವ, ಘನತೆ, ಸಂಪತ್ತು, ಆರೋಗ್ಯ, ಅಭಿವೃದ್ಧಿ, ಒಂದು ಬುದ್ಧಿ ಆಗಿರ್ಬೋದು, ಹಾಗೆ ಒಂದು ಸಂಪತ್ತಾಗಿರ್ಬೋದು, ಇನ್ನು ಯಾವುದ್ಯಾವುದೋ ರೀತಿಲಿ ಒಂದು ಸಮೃದ್ಧಿಯನ್ನು ನೀವು ಬಯಸ್ತೀರಾ ಅಂದರೆ, ಅಂದರೆ ಸಮೃದ್ಧಿ ಅಂದರೆ ಕೇವಲ ಹಣ ಅಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಸಮೃದ್ಧಿ ಅಂದರೆ ನಿಮಗೆ ಬೇಕಾಗಿರೋ ನೆಮ್ಮದಿ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಒಂದು ಒಳ್ಳೆಯ ಉತ್ತಮವಾದ ಜೀವನ ಆಗಿರ್ಬೋದು. ಈ ರೀತಿಯಾಗಿ ಒಂದು ಪ್ರಭಾವ ಶುರುವಾಗುತ್ತೆ. ಕೆಲವರಿಗೆ ಅನಿಸ್ಬೋದು, ಗುರುವು ನಮ್ಮ ಜೀವನದಲ್ಲಿ ಇಷ್ಟೆಲ್ಲ ಸೌಭಾಗ್ಯಗಳನ್ನು ತಂದು ಕೊಡಬಲ್ಲರಾ ಅಂತ ಹೇಳಿ. ಖಂಡಿತ ಈ ಬ್ರಹ್ಮಾಂಡ ಪೂರ್ಣ ಒಂದು ಊರ್ಜೆಗಳಿಂದ ಆವೃತವಾಗಿದೆ ಸ್ನೇಹಿತರೆ, ಅದನ್ನು ಅರ್ಥ ಮಾಡ್ಕೊಳ್ಬೇಕು ನಾವು. ಯಾವ ರೀತಿ ಅಂದರೆ ನೀವು ಯಾವ ರೀತಿಯ ಒಂದು ಊರ್ಜೆಗಳನ್ನು ನಿಮ್ಮ ಕಡೆ ಆಕರ್ಷಣೆ ಮಾಡ್ಕೊಳ್ತೀರೋ ಈ ಬ್ರಹ್ಮಾಂಡ ಅದನ್ನು ನಿಮಗೆ ಒದಗಿಸಿಕೊಡುತ್ತೆ. ಅದೇ ಈ ಬ್ರಹ್ಮಾಂಡದ ಶಕ್ತಿಯಾಗಿದೆ. ನೀವು ದಿನನಿತ್ಯ ಕೆಟ್ಟದನ್ನೇ ಯೋಚಿಸ್ತಾ ಇದ್ದೀರಾ, ಯೋಜನೆ ಮಾಡ್ತಾ ಇದ್ದೀರಾ ಅಂದರೆ ಅಂಥ ಜನರೇ ನಿಮ್ಮ ಕಡೆ ಆಕರ್ಷಣೆ ಆಗ್ತಾರೆ, ಅಂಥ ವಿಚಾರಗಳೇ ನಿಮ್ಮ ಸುತ್ತ ಮುತ್ತ ಸುತ್ತಾಡ್ತವೆ. ಅದೇ ನೀವು ಒಳ್ಳೆಯದನ್ನು ಆಲೋಚನೆ ಮಾಡ್ತಾ ಇದ್ದೀರಾ, ಯೋಜನೆ ಮಾಡ್ತಾ ಇದ್ದೀರಾ ಅಂದರೆ ಅಂತಹ ಜನರೇ ನಿಮ್ಮ ಕಡೆ ಆಕರ್ಷಣೆ ಆಗ್ತವೆ, ಅಂಥ ವಿಚಾರಗಳೇ ನಿಮ್ಮ ಕಡೆ ಆಕರ್ಷಣೆ ಆಗ್ತವೆ. ಅಂದರೆ ನೀವು ಕೇವಲ ಒಂದು ದುಷ್ಟಶಕ್ತಿಗಳ ಬಗ್ಗೆ ಆಗಿರ್ಬೋದು, ಇಲ್ಲ ಯಾವುದೋ ರೀತಿ ಒಂದು ಕೆಟ್ಟ ಶಕ್ತಿಗಳ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂದರೆ ಅಂಥ ಜನರೇ ಅದನ್ನು ಹೇಳಲಿಕ್ಕೆ ಶುರು ಮಾಡ್ತಾರೆ, ನಿಮ್ಮ ಸುತ್ತ ಬರಲಿಕ್ಕೆ ಶುರು ಮಾಡ್ತಾರೆ.
ಅದೇ ನೀವು ಒಂದು ಆಧ್ಯಾತ್ಮಿಕತೆ ಕಡೆ ಸಾಕ್ತಾ ಅಲ್ಲಿ ದೇವರ ಬಗ್ಗೆ ಆಗಿರ್ಬೋದು, ಪುರಾಣ ಗ್ರಂಥಗಳ ಬಗ್ಗೆ ಆಗಿರ್ಬೋದು, ಇಲ್ಲ ದೇವರುಗಳ ಅವತಾರಗಳ ಬಗ್ಗೆ ಆಗಿರ್ಬೋದು, ಒಂದು ಶಕ್ತಿಗಳ ಬಗ್ಗೆ ಆಗಿರ್ಬೋದು, ಒಂದು ಒಳ್ಳೆಯದರ ಬಗ್ಗೆ ಆಗಿರ್ಬೋದು, ನೀವು ಯೋಚನೆ ಮಾಡ್ಲಿಕ್ಕೆ ಶುರು ಮಾಡಿದ್ರೆ, ಯೋಜನೆ ಮಾಡ್ಲಿಕ್ಕೆ ಶುರು ಮಾಡಿದ್ರೆ, ಮಾತಾಡಲಿಕ್ಕೆ ಶುರು ಮಾಡಿದ್ರೆ ಅಂತಹ ಜನರೇ ನಿಮ್ಮ ಕಡೆ ಆಕರ್ಷಣೆ ಆಗ್ತವೆ. ಅಂಥ ಒಂದು ಸಕಾರಾತ್ಮಕ ಊರ್ಜೆಗಳೇ ನಿಮ್ಮ ಸುತ್ತ ಪ್ರವಹಿಸಲಿಕ್ಕೆ ಶುರುವಾಗ್ತವೆ. ಇದೇ ಈ ಬ್ರಹ್ಮಾಂಡದ ಒಂದು ಕೊಡುಗೆ ಆಗಿದೆ. ಅಂದರೆ ನೀವು ಏನು ಕೇಳ್ತೀರೋ ಅದನ್ನು ನಿಮಗೆ ಕೊಡುತ್ತದು. ಇದೇ ಊರ್ಜೆಗಳು ನಿಮ್ಮ ವಿಚಾರ ಹಾಗೂ ಸಾಧನೆ ಮತ್ತು ನಿಮ್ಮ ಕರ್ಮಗಳಿಂದ ಪ್ರಭಾವಿತವಾಗ್ತವೆ. ಅಂದರೆ ನೀವು ಯಾವ ರೀತಿ ಒಂದು ಕರ್ಮಗಳ ಉದ್ದೇಶವನ್ನು ಹೊಂದಿರ್ತೀರೋ, ಸಾಧನೆ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ರೋ, ಇಲ್ಲ ಕಳ್ತನ ಮಾಡ್ತಿರೋ, ಇಲ್ಲ ಒಂದು ಒಳ್ಳೆ ದಾರಿಲಿ ಹೋಗಬೇಕು ಅಂತಿದ್ರು, ಎರಡನ್ನೂ ನಿಮ್ಗೆ ತಂದ್ಕೊಡ್ತವೆ. ಆ ರೀತಿ ಅಂದರೆ ನಿಮ್ಮ ಕರ್ಮಗಳಿಗೆ ಪ್ರಭಾವಿತವಾಗ್ತವೆ ಈ ಬ್ರಹ್ಮಾಂಡದ ಊರ್ಜೆಗಳು. ಹಾಗಾಗಿ ಈ ಸಮಯದಲ್ಲಿ ನಮಗಿಲ್ಲಿ ಒಬ್ಬರು ಮಾರ್ಗದರ್ಶಕರು ಅಂತ ಇರಲೇಬೇಕು. ಆಗ ಈ ಬ್ರಹ್ಮಾಂಡದಲ್ಲಿ ತುಂಬಿಕೊಂಡಿರುವ ಒಂದು ಊರ್ಜೆಗಳನ್ನು ನಾವು ಯಾವ ರೀತಿ ಬಳಸ್ಕೊಳ್ಬೇಕು, ಯಾವ ರೀತಿ ಅದನ್ನು ನಮ್ಮ ಜೀವನದಲ್ಲಿ ಒಂದು ಸಂತೋಷ, ನೆಮ್ಮದಿ, ಆರೋಗ್ಯ, ಒಂದು ಗೆಲುವು, ಈ ರೀತಿಯಾಗಿ ನಮ್ಮ ಅವಶ್ಯಕತೆಗೆ ತಕ್ಕ ಹಾಗೆ ಅದನ್ನು ಬದಲಾಯಿಸ್ಕೊಳ್ಬೇಕು ಅನ್ನೋದನ್ನು ಮಾರ್ಗದರ್ಶನ ಮಾಡಲಿಕ್ಕೆ ನಮಗೆ ಒಬ್ಬರು ಗುರು ಬೇಕು. ಹಾಗಾಗಿ ನಾವು ಈ ಸಮಯದಲ್ಲಿ ಅವರಿಂದ ಶಿಕ್ಷಣ, ಮಾರ್ಗದರ್ಶನ, ರಕ್ಷಣೆಯ ಮೂಲಕ ನಮ್ಮ ಜೀವನದಲ್ಲಿ ಒಂದು ಸಕಾರಾತ್ಮಕ ಊರ್ಜೆಗಳನ್ನು ನಮ್ಮ ಕಡೆ ಆಕರ್ಷಣೆ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಾವು ಗುರುವಿನ ಶರಣದಲ್ಲಿದ್ದರೆ ನಮ್ಮ ಜೀವನದಲ್ಲಿ ಪರಿಪೂರ್ಣತೆ ಅನ್ನೋದು ತಾನಾಗೇ ನಮ್ಮ ಕಡೆ ಆಕರ್ಷಣೆ ಆಗುತ್ತೆ. ನಮ್ಮ ಜೀವನದಲ್ಲಿ ನಾವು ಅಂದ್ಕೊಂಡಿರೋದು ತಾನಾಗೇ ಸಿಗ್ತಾ ಹೋಗುತ್ತೆ. ನಾವಾಗಿ ಅದನ್ನು ಹುಡ್ಕೋದು ಬೇಡ, ಕೆದ್ಕೋದು ಬೇಡ. ಪ್ರಾಮಾಣಿಕ ಶ್ರಮ ಪಡ್ತಾ, ಪ್ರಯತ್ನ ಪಡ್ತಾ, ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳೊಂದಿಗೆ ನಾವು ಜೋಡಣೆ ಆದಷ್ಟು, ಸಂಪರ್ಕಕ್ಕೆ ಹೋದಷ್ಟು ಆ ದೇವರ ಜೊತೆ, ಆ ಗುರುವಿನ ಜೊತೆ ನಾವು ಸಂಪರ್ಕ ಹೊಂದುತ್ತಾ ಹೋಗ್ತೀವಿ. ಅದರಿಂದ ಏನಾಗುತ್ತೆ ಅಂದರೆ ಅಲ್ಲಿಗೆ ಅರ್ಥ ಮಾಡ್ಕೊಳ್ರಿ, ಗುರುವೇ ನಮ್ಮ ಜೊತೆಗಿದ್ದರೆ ಆ ದೇವರನ್ನು ಪಡ್ಕೊಳ್ಳೋದು ಎಷ್ಟು ಸುಲಭ ಆಗುತ್ತೆ ಅಂತ ಹೇಳಿ ಅಲ್ವಾ? ಏನೇ ಎಂಥದ್ದೇ ಒಂದು ಪಾಪ ಮಾಡಿರಲಿ, ನಾವು ಏನೇ ಮಾಡಿರಲಿ, ಎಂಥದ್ದೇ ಪಾಪ ಮಾಡಿರಲಿ, ಆ ದೇವರ ಸಮಕ್ಷಮ ನಿಂತು ನಾವು ಅವ್ರ ಹತ್ರ ಏನೂ ಕೇಳೋವಂಥ ಅರ್ಹತೆಯನ್ನು ಕಳ್ಕೊಂಡ್ಬಿಟ್ಟಿರ್ತೀವಿ ಕೆಲವೊಂದು ಸಾರಿ. ತ ಕೆಲವು ತಪ್ಪುಗಳನ್ನು, ಕೆಲವು ಕೆಟ್ಟ ಕರ್ಮಗಳನ್ನು ಮಾಡಿ ಆಗ ಹರ ಮುನಿಬೋದು. ಆದರೆ ಗುರು ಯಾವುದೇ ಕಾರಣಕ್ಕೂ ಮುನಿಯೋದಿಲ್ಲ. ನಾವು ಎಂಥದ್ದೇ ಪಾಪ ಮಾಡಿ ಅವರ ಎದುರಿಗೆ ನಿಂತು ಪಶ್ಚಾತ್ತಾಪ ಪಟ್ಟು ಗುರುವೇ ನನ್ನನ್ನು ರಕ್ಷಣೆ ಮಾಡಿ, ನಾನು ನಿಮ್ಮ ಶರಣದಲ್ಲಿ ಬಂದಿದ್ದೀನಿ ಅಂದರೆ ಆಗ ಅವರು ಮತ್ತೆ ಮೊದಲಿನಿಂದ ನಮಗೊಂದು ಶಿಕ್ಷಣವನ್ನು ಕೊಡಲಿಕ್ಕೆ ಶುರು ಮಾಡ್ತಾರೆ. ಅಂದರೆ ನಮ್ಮ ಜೀವನದಲ್ಲಿ ನಾವು ಏನು ಒಂದು ಕೆಟ್ಟದನ್ನು ಗಳಿಸ್ಕೊಂಡಿರ್ತೀವಲ್ಲ ಅದನ್ನು ಯಾವ ರೀತಿ ಕಳೆದುಕೊಳ್ಬೇಕು ಅನ್ನೋ ರೀತಿಯಲ್ಲಿ ಒಂದು ದಾರಿಯನ್ನು ತೋರಿಸ್ತಾ ಹೋಗ್ತಾರೆ. ಬುದ್ಧಿ ವಿವೇಕವನ್ನು ಮೂಡಿಸೋದ್ರ ಜೊತೆಗೆ ನಮ್ಮ ಕೈ ಹಿಡಿದು ನಡೆಸಿ ಎಲ್ಲ ರೀತಿಯಲ್ಲೂ ನಮ್ಮನ್ನು ಸಂಭಾಳಿಸ್ತಾರೆ, ಬೀಳದ ಹಾಗೆ. ಹಾಗೆ ಮುಂದೆ ಯಾವ ರೀತಿ ಒಂದು ತೀರ್ವನ್ನು ತಗೊಳ್ಬೇಕು, ಯಾವ ರೀತಿ ಆ ಕೆಟ್ಟ ಕರ್ಮವನ್ನು ಕಳ್ಕೊಳ್ಳೋಕ್ಕೆ ದಾರಿಯನ್ನು ಕಂಡುಕೊಳ್ಬೇಕು, ಎಲ್ಲ ರೀತಿಯ ಉಪದೇಶಗಳನ್ನು ನಮಗೆ ಮಾಡ್ತಾರೆ. ಅದೇ ರೀತಿ ನಮ್ಮ ಜೀವನದಲ್ಲಿ ನಾವು ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಯಾ ಅಂದ ಹಿಂದೆ ಹರ ಮುನಿಸ್ಕೊಂಡಿದ್ರು ನಮ್ಮ ಮೇಲೆ, ಅಂದರೆ ನಾವು ಮಾಡಿದ ಒಂದು ಕೆಟ್ಟ ಕರ್ಮಗಳಿಗೆ. ಈಗ ಅದೇ ಜಾಗಕ್ಕೆ ಹರನ ಮುಂದೆ ಹೋಗಿ ಗುರು ನಮ್ಮನ್ನು ನಿಲ್ಲಿಸ್ತಾರೆ. ನನ್ನ ಶಿಷ್ಯನನ್ನು ನಾನು ಉತ್ತಮವಾಗಿಸಿದ್ದೀನಿ, ಅವನ ಕೆಟ್ಟ ಕರ್ಮವನ್ನು ಕಳೆದುಕೊಳ್ಳುವಂತೆ ನಾನು ಮಾಡಿದ್ದೀನಿ, ಈಗ ಅವನು ಸಕ್ಷಮನಾಗಿದ್ದಾನೆ ಭಗವಂತ ನಿಮ್ಮ ಎದುರಿಗೆ ನಿಲ್ಲಕ್ಕೆ ಅನ್ನೋ ರೀತಿಲಿ ನಮ್ಮನ್ನು ತಗೊಂಡೋಗಿ ನಿಲ್ಲಿಸ್ತಾರೆ. ನಮಗೆ ಬೇಕಾದದನ್ನು ಕೊಡಲೇಬೇಕಾದ ಅನಿವಾರ್ಯತೆ ಭಗವಂತನಿಗೂ ಕೂಡ ಬರುತ್ತೆ. ಆ ರೀತಿ ಶಿಷ್ಯನನ್ನು ಸಿದ್ಧಪಡಿಸ್ತಾರೆ ಆ ಗುರು. ದಯಾಮಯ, ಕರುಣಾಮಯ, ಪ್ರೇಮಮಯ್ಯಾದ ಆ ಗುರುವನ್ನು ನಾವು ಯಾವಾಗಲೂ ಆಶ್ರಯವಾಗಿ ತಗೊಂಡಾಗ ನಮ್ಮ ಜೀವನದಲ್ಲಿ ಉನ್ನತವಾದದ್ದೇ ನಮಗೆ ಸಿಗ್ತಾ ಹೋಗುತ್ತೆ, ವಿಶೇಷವಾದದ್ದೇ ನಮಗೆ ಸಿಗ್ತಾ ಹೋಗುತ್ತೆ. ಎಲ್ಲದಕ್ಕೂ ಪರಿಪೂರ್ಣವಾಗಿ ಒಂದು ನಂಬಿಕೆ ಅನ್ನೋದು ಇರಬೇಕಿಲ್ಲಿ. ಅಂದರೆ ಕೆಟ್ಟದರಿಂದ ನಾವು ಮುಕ್ತವಾಗ್ತಾ ಹೋಗ್ತೀವಿ, ಒಳ್ಳೆಯದನ್ನು ನಮ್ಮ ಜೀವನದಲ್ಲಿ ಆಕರ್ಷಣೆ ಮಾಡ್ಕೊಳ್ತಾ ಹೋಗ್ತೀವಿ. ಸ್ನೇಹಿತರೆ, ಒಂದು ಕ್ಷಣ ಯೋಚಿಸಬೇಕು, ನಮ್ಮ ಜೀವನದ ವರ್ತಮಾನದ ಸ್ಥಿತಿ, ಹಾಗೆ ಬಡತನ, ಅನಾರೋಗ್ಯ, ಸಂಘರ್ಷಗಳು, ಸಾಲ, ಇನ್ಯಾವುದ್ಯಾವುದೋ ರೀತಿಯಲ್ಲಿ ನಾವು ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತೀವಿ. ಇವೆಲ್ಲವೂ ನಮ್ಮ ಆತ್ಮವೇ ಕರ್ಮದ ರೂಪದಲ್ಲಿ ಆರಿಸಿಕೊಂಡಂಥ ಕೆಲವು ಪರೀಕ್ಷೆಗಳಾಗಿರ್ತವೆ. ಹಾಗಿದ್ರೆ ನಮ್ಮ ಜೀವನದಲ್ಲಿರುವ ಕೆಲವು ಕರ್ಮಗಳನ್ನು ಸುಧಾರಿಸಿಕೊಳ್ಳಲು ದಾರಿ ಕೂಡ ಕೂಡ ಅದೇ ಪರೀಕ್ಷೆಗಳು ನೀಡುತ್ತವೆ ಸ್ನೇಹಿತರೆ. ಹಾಗೆ ಕೆಲವು ಬಾರಿ ಭಯ, ಲಾಲಸಿ, ಕ್ರೋಧ ಆಗಿರ್ಬೋದು, ಭ್ರಮೆ ಆಗಿರ್ಬೋದು, ಮಾಯೆಯೊಳಗೆ ನಾವು ಮುಳುಗಿ ನಮ್ಮಿಂದ ಕೆಲವು ಕೆಟ್ಟ ಕರ್ಮಗಳಾಗ್ತವೆ. ಹಾಗೆ ನಮ್ಮನ್ನು ಕಾಡುತ್ತಿರುವ ಕೆಟ್ಟ ಗ್ರಹಗಳ ಶಕ್ತಿಗಳ ಪ್ರಭಾವ ಆಗಿರ್ಬೋದು, ನಕಾರಾತ್ಮಕ ಶಕ್ತಿಗಳಾಗಿರ್ಬೋದು, ಇಲ್ಲ ಯಾವುದೆಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಗಳನ್ನು ನಮ್ಮನ್ನು ಉಲ್ಬಣಗೊಳಿಸ್ತಾ ಇದ್ದಾವೋ ಅಂತಹ ಎಲ್ಲ ಒಂದು ನಕಾರಾತ್ಮಕ ಕೆಟ್ಟ ಕರ್ಮಗಳ ಉದ್ದೇಶದಿಂದ ನಾವು ಹೊರಗೆ ಬಂದ ಹಾಗೆಯೇ ನಮ್ಮ ಜೀವನದ ಉದ್ದೇಶಗಳು ಎತ್ತರಕ್ಕೆ ನಮ್ಮನ್ನು ಕರ್ಕೊಂಡು ಹೋಗಲಿಕ್ಕೆ ಶುರು ಮಾಡ್ತವೆ. ಆಗ ಅದೇ ಕೆಟ್ಟ ಕರ್ಮಗಳು ತಲೆಬಾಗ್ತವೆ, ಹಿಂದೆ ಸರಿತವೆ. ಅಂದರೆ ಯಾವ ಕೆಟ್ಟ ಶಕ್ತಿಗಳಾಗಿರ್ಬೋದು, ಕರ್ಮಗಳಾಗಿರ್ಬೋದು ನಮ್ಮನ್ನು ಸುತ್ತು ಹಾಕಿದ್ವೋ, ಅಂದರೆ ಸುತ್ತುವರೆದಿದ್ವೋ ಅದೇ ಶಕ್ತಿ ನಮ್ಮನ್ನು ಮುಕ್ತಗೊಳಿಸಲಿಕ್ಕೆ ಶುರು ಮಾಡ್ತವೆ. ಯಾಕಂದರೆ ಈ ಸಮಯದಲ್ಲಿ ನಮ್ಮ ಸುತ್ತ ಒಂದು ಸಕಾರಾತ್ಮಕ ಯೋಚನೆ ಯೋಜನೆಗಳೊಂದಿಗೆ ನಾವು ಗುರುವಿನಲ್ಲಿ ಶರಣಾಗಿದ್ದೀವಿ. ಹಾಗಾಗಿ ಅವು ನಮ್ಮನ್ನು ತಲುಪಬೇಕಂದ್ರೆ ಆ ಗುರುವಿನ ಶಕ್ತಿಯನ್ನು ದಾಟ್ಕೊಂಡು ಬರಬೇಕಾಗತ್ತೆ. ಯಾಕಂದರೆ ನಾವು ಈ ಸಮಯದಲ್ಲಿ ಗುರುವಿನ ಆಶ್ರಯದಲ್ಲಿದ್ದೀವಿ. ಹಾಗಾಗಿ ನಮ್ಮ ಜೀವನದಲ್ಲಿ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಒಂದು ಸಕಾರಾತ್ಮಕ ಶಕ್ತಿ ಮತ್ತು ಒಳ್ಳೆಯ ಉದ್ದೇಶದ ಕರ್ಮಗಳು, ಗುರುವಿನ ಶರಣದಲ್ಲಿ ನಾವಿರುವ ಒಂದು ದೃಢ ಸಂಕಲ್ಪ, ಗ್ರಹ, ನಕ್ಷತ್ರ, ಬ್ರಹ್ಮಾಂಡ, ಇನ್ಯಾವುದೇ ರೀತಿಯ ಒಂದು ಅದೃಷ್ಟ ಶಕ್ತಿಗಳು ನಮಗೆ ಸಹಾಯ ಮಾಡಲಿಕ್ಕೆ ಶುರು ಮಾಡ್ತವೆ. ಅಲ್ಲಿಗೆ ಅಂಧಕಾರದಿಂದ ಹೊರಬಂದು ನಮ್ಮ ಜೀವನ ಬದಲಾಗತ್ತೆ. ಹಾಗೆ ಪ್ರಕಾಶಮಾನವಾದ ಸಮೃದ್ಧಿಯ ಕಡೆಗೆ ನಮ್ಮ ಜೀವನ ಹೋಗುತ್ತೆ. ಅಲ್ಲಿಗೆ ಸಂಪತ್ತು ಅಂದ ತಕ್ಷಣ ಹಣ ಅಲ್ಲ, ಬಂಗಾರ ಅಲ್ಲ, ಒಡವೆ ಅಲ್ಲ, ವಸ್ತ್ರ ಅಲ್ಲ. ಅಂದರೆ ಹಣ ಅನ್ನುವುದು ಒಂದು ಊರ್ಜೆಯಾಗಿದೆ. ಅದು ಒಂದು ಒಳ್ಳೆಯದು. ಆರೋಗ್ಯ, ಕೆಲಸ, ಉತ್ತಮ ಬದುಕು, ನೆಮ್ಮದಿ, ಶಾಂತಿ, ಒಳ್ಳೆಯ ಜನರು ಎಲ್ಲವೂ ನಮ್ಮ ಬಳಿ ತಾನಾಗೆ ಬರಲಿಕ್ಕೆ ಶುರುವಾಗುತ್ತೆ. ಆಗ ಅಡೆತಡೆ ಇಲ್ಲದೆ ನಮ್ಮ ಜೀವನದಲ್ಲಿ ಎಲ್ಲವೂ ಒಂದೊಂದಾಗಿ ನಮಗೆ ಕರ್ಮದ ರೂಪದಲ್ಲಿ ಪರಿವರ್ತನೆಯಾಗಿ, ಪುಣ್ಯದ ರೂಪದಲ್ಲಿ ಅಭಿವೃದ್ಧಿಯಾಗಿ ಸಿಗ್ತಾ ಹೋಗುತ್ತೆ. ಇದೇ ಒಂದು ಸಕಾರಾತ್ಮಕ ಊರ್ಜೆಗಳನ್ನು ನಾವು ಸಂಪಾದನೆ ಮಾಡಬೇಕು. ಹಣ ಸಂಪಾದನೆ ಮಾಡ್ತೀವಿ ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾವು ಮುಂದೆ ಸಾಗಿದಾಗ ಅದು ಅನೇಕ ರೀತಿಯ ಸಂಕಷ್ಟಗಳಿಗೆ ನಮ್ಮನ್ನು ನೂಕುತ್ತೆ. ಅದೇ ಒಂದು ಸಕಾರಾತ್ಮಕ ಊರ್ಜೆಗಳನ್ನು ನಾವು ಸಂಪಾದನೆ ಮಾಡ್ತೀವಿ ಅನ್ನುವ ಒಂದು ದೃಷ್ಟಿಕೋನದಿಂದ ನಾವು ನಮ್ಮ ಜೀವನದ ಉದ್ದೇಶವನ್ನು ಬದಲಾಯಿಸಿಕೊಂಡಾಗ ಆ ಸಕಾರಾತ್ಮಕ ಊರ್ಜೆಗಳೇ ಸಂಪತ್ತಾಗಿ, ಅಭಿವೃದ್ಧಿಯಾಗಿ, ಉನ್ನತ ವಿಚಾರಗಳಾಗಿ ವಿಶೇಷವಾದದ್ದನ್ನು ನಮ್ಮ ಕಡೆ ತಂದುಕೊಡುತ್ತೆ ಅನ್ನೋ ರೀತಿಲಿ ಅರ್ಥ ಮಾಡ್ಕೊಳ್ಬೇಕು. ಅಲ್ಲಿಗೆ ಕರ್ಮದ ಉದ್ದೇಶ ಒಳಿತಿನಿಂದ ಕೂಡಿದರೆ ಖಂಡಿತ ಭಗವಂತ ನಮ್ಮ ಜೊತೆಯೇ ನಿಲ್ತಾರೆ, ಗುರುವಾಗಿ, ರಕ್ಷಕರಾಗಿ, ಮಾರ್ಗದರ್ಶಕರಾಗಿ, ನಮಗೆ ಎಲ್ಲ ರೀತಿಯ ಒಂದು ಐಸಿರಿಯಾಗಿ ಅನ್ನೋ ರೀತಿಲಿ ವಿಚಾರ ಸ್ನೇಹಿತರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಏನೆಲ್ಲ ಒಂದು ಅಡೆತಡೆಗಳಿರ್ತವೋ ಅವಕ್ಕೆ ಕೆಲವು ಪರಿಹಾರಗಳನ್ನು ಕೂಡ ನೀವು ಆಗಾಗ ಮಾಡ್ಕೊಳ್ಬೇಕು. ಆ ಪರಿಹಾರಗಳು ನಿಮ್ಮ ಬಳಿ ಬಂದಿದ್ದಾವೆ ಅಂದರೆ ಯಾವುದೋ ಒಂದು ರೀತಿಯಲ್ಲಿ ಕೆಲವು ದೋಷಗಳನ್ನು, ಕೆಲವು ಕೆಟ್ಟ ಕರ್ಮಗಳನ್ನು ನಿಮ್ಮಿಂದ ಹೊರ ಹಾಕಲು ಬಂದಿರ್ತವೆ. ಅಲ್ಲಿಗೆ ಆ ವಸ್ತುಗಳಿಗೆ ಅಂಥ ಶಕ್ತಿ ಇದೆ, ನಿಮ್ಮ ದೃಢ ಸಂಕಲ್ಪಕ್ಕೆ ಅಂಥ ಶಕ್ತಿ ಇದೆ, ಹಾಗೆ ನಿಮ್ಮ ಈಗಿನ ಒಂದು ಪರಿವರ್ತನೆಗೆ ಅಂಥ ಶಕ್ತಿ ಇದೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ಆ ಪರಿಹಾರಗಳು ನಿಮ್ಮ ಎದುರಾಗಿದ್ದಾವೆ ಅಂದರೆ ಆ ಪರಿಹಾರಗಳೊಂದಿಗೆ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ನೀವು ಸಕ್ಷಮತೆಯನ್ನು ಹೊಂದಿದ್ದೀರ. ಆ ಗುರು ಈ ಸ್ಥಾನದಲ್ಲಿ ತಂದು ನಿಮ್ಮನ್ನು ನಿಲ್ಲಿಸಿದ್ದಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಇದೆ. ಹಾಗಾಗಿ ಈ ಸಮಯದಲ್ಲಿ ಕೆಲವು ಪರಿಹಾರಗಳನ್ನು ನಾನು ತಿಳಿಸ್ತಾ ಇದ್ದೀನಿ. ಇಲ್ಲಿ ಒಂದು ಒಂದು ಅಬಂಡೆನ್ಸ್ ಅಂದರೆ ನಿಮಗೆ ಒಂದು ಸಮೃದ್ಧಿಯನ್ನು ತಂದುಕೊಡುತ್ತೆ. ಹಾಗೆ ನಿಮ್ಮ ಮನಸ್ಸಲ್ಲಿರುವ, ಮನೆಯಲ್ಲಿರುವ ಎಲ್ಲ ರೀತಿಯ ನೆಗೆಟಿವಿಟಿ ದೂರವಾಗುತ್ತೆ. ಇದರ ಅನುಭವ ನಿಮಗೆ ಸ್ವಲ್ಪ ದಿನಗಳಲ್ಲೇ ಆಗುತ್ತೆ ಈ ಪರಿಹಾರವನ್ನು ಮಾಡಿಕೊಂಡಾಗ. ಒಟ್ಟಾರೆಯಾಗಿ ಮೊದಲನೇದಾಗಿ ಇಲ್ಲಿ ನಿಮ್ಮ ದೋಷಗಳನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೆ ಹಸುವು, ನಾಯಿ, ಕಾಗೆಗಳಾಗಿರ್ಬೋದು, ಗುಬ್ಬಿಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ನಿಸ್ಸಹಾಯಕರಾಗಿರ್ಬೋದು, ನೀವು ಸೇವೆ ಮಾಡಬೇಕು. ಯಾವುದಾದ್ರೂ ಒಂದು ರೀತಿಯಲ್ಲಿ ನಿಮ್ಮ ಕೈಲಾದರೆ ಒಂದು ಲೋಟ ನೀರನ್ನಾದರೂ ಅವರಿಗೆ ಕೊಡುವ ಮೂಲಕ ನೀವು ಅವುಗಳ ಸೇವೆಯನ್ನು ಮಾಡಬೇಕು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಈ ಸೇವೆಗಳು ನಿಮ್ಮ ಒಂದು ಒಳ್ಳೆಯ ರೀತಿಯ ಉದ್ದೇಶವನ್ನು ಸಾಕಾರಗೊಳಿಸಿಕೊಳ್ಳುವಲ್ಲಿ ನಿಮಗೆ ಸಹಾಯ ಮಾಡ್ತವೆ, ದೋಷಗಳನ್ನು ನಿವಾರಣೆ ಮಾಡ್ತವೆ, ಹಾಗೆ ಒಂದು ಒಳ್ಳೆಯ ಕರ್ಮದ ವೃದ್ಧಿಯನ್ನು ಮಾಡಿಕೊಡ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಗುರುವಿನ ಉಪದೇಶವೇ ಹಾಗಿರತ್ತೆ. ಅಂದರೆ ಬಾಬಾರವರು ಮಾಡಿದ್ದು ಹಾಗೆ, ನಮಗೆ ತೋರಿಸಿದ್ದು ಹಾಗೆ, ಅವೇ ಅವರ ಜೀವನದಲ್ಲಿ ಉತ್ತಮವಾದ ಸ್ಥಾನಕ್ಕೆ ಕೊಂಡೊಯ್ದು ನಿಲ್ಲಿಸ್ತವೆ ಅನ್ನೋ ರೀತಿಲಿ ಅವರೇ ಉದಾಹರಣೆಯಾಗಿ ನಮಗೆ ತೋರಿಸಿದ್ದಾರೆ. ಅಂದರೆ ಖಂಡಿತವಾಗಿಯೂ ಅವರು ಮಾಡಿದಂಥ ಒಂದು ಉಪದೇಶಗಳಲ್ಲಿ ನಾವು ನಂಬಿಕೆ ಇಟ್ಟು ನಮ್ಮ ಜೀವನದಲ್ಲಿ ಒಂದು ತಿರುವನ್ನು ತಗೊಂಡ್ರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಒಂದು ಬಹುದೊಡ್ಡ ಬದಲಾವಣೆ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿದ್ದನ್ನು ಪಡೆದುಕೊಳ್ಳೋಕ್ಕೆ ದಾರಿ ತೋರಿಸುತ್ತೆ. ಇಲ್ಲಿ ಎಂಥದ್ದೇ ಒಂದು ಗ್ರಹ ದೋಷಗಳಾಗಿರ್ಬೋದು, ಗ್ರಹಣ ದೋಷ ಆಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ಒಂದು ಕೆಟ್ಟ ಪರಿಣಾಮ ನಮ್ಮ ಮೇಲೆ ಬೀರುತ್ತೆ ಅನ್ನೋ ಭಯಕ್ಕಿಂತ ಗುರುವು ನನ್ನ ಜೊತೆಗಿದ್ದಾರೆ, ನನ್ನ ಒಳ್ಳೆಯ ಉದ್ದೇಶದ ಕರ್ಮಗಳೊಂದಿಗೆ ನನ್ನನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂದರೆ ಖಂಡಿತವಾಗಿ ಅದು ಯಾವುದೇ ರೀತಿ ಕೆಟ್ಟ ಪರಿಣಾಮ ನನ್ನ ಮೇಲೆ ಬೀರೋದಿಲ್ಲ. ನಾನು ಒಂದು ಒಳ್ಳೆಯ ಉದ್ದೇಶದೊಂದಿಗೆ ಬದಲಾಗಿದ್ದೀನಿ ಅಂದರೆ ನನ್ನ ಜೀವನದಲ್ಲಿ ಎಲ್ಲದೂ ನನಗೆ ಒಳ್ಳೆಯದೇ ಸಿಗುತ್ತೆ. ಆಕಸ್ಮಿಕವಾಗಿ ನನ್ನ ಜೀವನದಲ್ಲಿ ಏನಾದರೂ ಒಂದು ಕೆಟ್ಟದ್ದು ಎದುರಾಯಿತು ಅಂದರೆ ಅದು ನನಗೊಂದು ಪಾಠ ಕಲಿಸುತ್ತೆ, ಹಾಗೆ ನನ್ನನ್ನು ಇನ್ನೂ ಗಟ್ಟಿ ಹಾಕ್ಸುತ್ತೆ, ಹಾಗೆ ನನ್ನನ್ನು ಇನ್ನೂ ಒಂದು ಒಳ್ಳೆಯ ರೀತಿಯಲ್ಲಿ ಮುಂದೆ ಕರ್ಕೊಂಡು ಹೋಗುತ್ತೆ ಅನ್ನೋ ರೀತಿಲಿ ನೀವು ಈ ಸಮಯದಲ್ಲಿ ಶರಣಾಗಬೇಕು. ಹಾಗೆ ನೀವು ಹಸುವಿಗೆ ನಿಮ್ಮ ಕೈಲಾದರೆ ಎರಡು ಚಪಾತಿಗಳನ್ನು ಗೋಧಿ ಹಿಟ್ಟಿನಿಂದ ಮಾಡಿ ಅದಕ್ಕೆ ಸ್ವಲ್ಪ ತುಪ್ಪವನ್ನು ಸವರಿ, ತುಪ್ಪ ಇಲ್ಲ ಅಂದರೆ ಸಕ್ಕರೆ ಬೆಲ್ಲವನ್ನು ಅದಕ್ಕೆ ಸೇರಿಸಿ ಅದನ್ನು ಹಸುವಿಗೆ ನಿಮ್ಮ ಕೈಯಾರೆ ತಿನ್ನಿಸ್ಬೇಕು. ಹಸುವಿಲ್ಲ ಅಂದವರು ಏನು ಮಾಡಬೇಕು, ಅದನ್ನು ನಿಮ್ಮ ಊರಲ್ಲಿ ಯಾವುದಾದ್ರೂ ಒಂದು ಕೊಳ, ಕಲ್ಯಾಣಿ, ಕೆರೆ ಇದೆ ಅಂದರೆ ಅದನ್ನು ತುಂಡು ತುಂಡಾಗಿ ಮಾಡಿ ಅಲ್ಲಿ ಕೆರೆ ಒಳಗೆ ಹಾಕಿ ಬರಬೇಕು. ಹಾಗೆ ನಿಮ್ಮ ಕೈಯಾರೆ ಅನ್ನವನ್ನು ಮಾಡಿ ಒಂದು ಮೂರು ಮುಷ್ಟಿ ಅಕ್ಕಿ ಹಾಕಿ ಅನ್ನವನ್ನು ಮಾಡಿ ಅದಕ್ಕೆ ಮೊಸರನ್ನು ಬೆರೆಸಿ ಅದನ್ನು ಒಂದು ತಟ್ಟೆಯಲ್ಲಿ, ಈಗ ಅಂಗಡಿಲೆಲ್ಲ ತಟ್ಟೆ ಸಿಗುತ್ತಲ್ಲ, ಒಂದು ಮುತ್ಲೆಲೆ ತಟ್ಟೆ ಈ ರೀತಿ ತಟ್ಟೆ ಸಿಗುತ್ತಲ್ಲ, ಅದನ್ನು ತಗೊಂಡು ಎಲೆಯ ತಟ್ಟೆಯೇ ಆಗಬೇಕು, ಪ್ಲಾಸ್ಟಿಕ್ ತಟ್ಟೆಗಳನ್ನು ತಗೊಳ್ಬೇಡಿ. ತಟ್ಟೆಯನ್ನು ತಗೊಂಡು ಅದರಲ್ಲಿ ಆ ಮೊಸರನ್ನವನ್ನು ಕಲಸಿ ಹಾಕಿ ಅದನ್ನು ಯಾವುದಾದ್ರೂ ಪಕ್ಷಿಗಳಿರುವ ಜಾಗದಲ್ಲಿ ಇಟ್ಟು ಬರಬೇಕು. ಪಾರ್ಕ್ ಆದರೂ ಆಯಿತು, ನಿಮ್ಮ ಮನೆ ಸುತ್ತಮುತ್ತ ಟೆರೆಸ್ ಮೇಲೆ ಎಲ್ಲ ಕಡೆ ಬರುತ್ತೆ ಅಂದರೆ ಅಲ್ಲಾದರೂ ಇಡ್ಬೋದು. ಒಂದೇ ಒಂದು ಬಾದಾಮಿಯನ್ನು ತಗೊಂಡು ಕುಟ್ಟಿ ಪುಡಿ ಮಾಡಿ ಅದಕ್ಕೆ ಸ್ವಲ್ಪ ಸಕ್ಕರೆಯ ಕಾಳುಗಳನ್ನು ಮಿಶ್ರಣ ಮಾಡಿ ಇರುವೆಗಳಿರುವ ಜಾಗಕ್ಕೆ, ಅಂದರೆ ಗಿಡ, ಮರದ ಬುಡಗಳಲ್ಲಿ ಇರುವೆಗಳು ಮನೆಗಳನ್ನು ಮಾಡ್ಕೊಂಡಿರ್ತವೆ. ಆ ಜಾಗದಲ್ಲಿ ಹಾಕಿ ಬರಬೇಕು. ಇರುವೆಗಳ ಮೇಲೆ ಹಾಕಿ ಬರಬಾರ್ದು, ಒಂದು ಸೈಡಿಗೆ ಹಾಕಿ ಬಂದರೆ ಅವು ತಗೊಂಡು ಹೋಗ್ತವೆ. ಇರುವೆಗಳು ಅದರಲ್ಲಿ ಒಂದೊಂದು ಕಣವನ್ನು ತಗೊಂಡು ಹೋಗ್ತಾ ಇದ್ದಾವೆ ಅಂದರೆ ನಿಮ್ಮ ಜೀವನದಲ್ಲಿರುವ ಒಂದೊಂದು ಅಡೆತಡೆಗಳನ್ನು ನಿವಾರಣೆ ಮಾಡ್ತಾ ಇದ್ದೀವಿ, ದೋಷಗಳನ್ನು ನಿವಾರಣೆ ಮಾಡ್ತಾ ಇದ್ದೀವಿ, ನಿಮ್ಮ ಜೀವನಕ್ಕೆ ಉನ್ನತವಾದದ್ದನ್ನು ತಂದುಕೊಡ್ತವೆ. ಹಾಗೆ ನಿಮ್ಮ ಜೀವನದಲ್ಲಿರುವ ಮನಸ್ಸಿನಲ್ಲಿರುವ ಅನೇಕ ರೀತಿಯ ನಕಾರಾತ್ಮಕ ವಿಚಾರಗಳನ್ನು ತಗೊಂಡು ಹೋಗ್ತಾ ಇದ್ದೇವೆ, ದೋಷಗಳಿಂದ ನಿಮ್ಮನ್ನು ಮುಕ್ತವಾಗಿಸ್ತಾ ಇದ್ದೇವೆ. ನಿಮಗೆ ಒಳ್ಳೆಯ ತಿರುವನ್ನು ಕೊಡೋದ್ರ ಜೊತೆಗೆ ನಿಮ್ಮಲ್ಲಿ ಒಂದು ಸಕಾರಾತ್ಮಕ ಯೋಚನೆಗಳನ್ನು ಯೋಜನೆಗಳನ್ನು ಮೂಡಿಸುವಂಥ ಶಕ್ತಿಯನ್ನು ಆ ಚಿಕ್ಕ ಇರುವೆಗಳು ಹೊಂದಿರ್ತವೆ. ಯಾಕಂದರೆ ಅವುಗಳ ಮನಸ್ಸು ಮುಗ್ಧತೆಯಿಂದ ಕೂಡಿದೆ. ಅವುಗಳ ಬ್ಲೆಸ್ಸಿಂಗ್ ಈ ಸಮಯದಲ್ಲಿ ಈ ರೀತಿಯಾಗಿ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಮನೆ ಹತ್ರ ಯಾವುದಾದ್ರೂ ಒಂದು ನಾಯಿ ಬರ್ತಾ ಇದೆ ಅಂದರೆ ಅದಕ್ಕೆ ನಿಮ್ಮ ಕೈಲಾದರೆ ಯಾವುದಾದ್ರೂ ಒಂದು ರೀತಿಯಲ್ಲಿ ತಿಂಡಿ ಆಗಿರ್ಬೋದು, ಬಿಸ್ಕೆಟ್ ಆಗಿರ್ಬೋದು, ಊಟ ಆಗಿರ್ಬೋದು ಖಂಡಿತವಾಗಿ ಕೊಡಿ. ಇದು ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಋಣವನ್ನು ಕಳ್ಕೊಳ್ಳೋಕ್ಕೆ ದಾರಿ ಮಾಡಿಕೊಡುತ್ತೆ. ಕಾಲಭೈರವನ ರೂಪದಲ್ಲಿ ನಿಮ್ಮನ್ನು ರಕ್ಷಣೆ ಮಾಡುತ್ತೆ. ಯಾಕಂದರೆ ಕಾಲಭೈರವನ ಜೊತೆ ನಾಯಿ ಯಾವಾಗಲೂ ಇರುತ್ತೆ. ಹಾಗಾಗಿ ನೀವು ನಾಯಿಗೆ ಮಾಡುವ ಒಂದೊಂದು ಆಹಾರದ ಸೇವೆ ಇದೆಯಲ್ಲ, ಅದು ಖಂಡಿತವಾಗಿಯೂ ನಿಮ್ಮನ್ನು ಎಲ್ಲೋ ಒಂದು ರೀತಿಯಲ್ಲಿ ರಕ್ಷಣೆ ಖಂಡಿತವಾಗಿಯೂ ನೀಡುತ್ತೆ ಸ್ನೇಹಿತರೆ. ಎಲ್ಲ ರೀತಿಯ ಒಂದು ಪರಿಹಾರಗಳು ಕೂಡ ಇಲ್ಲಿ ಸರಳವಾದದ್ದೇ ಆಗಿದೆ. ನಾನು ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ಆದರೆ ಈ ಸಮಯದಲ್ಲಿ ಈ ಪರಿಹಾರ ತಿಳಿಸ್ತಾ ಇದ್ದೀನಿ ಅಂದರೆ ಈ ಗ್ರಹಣದ ಸಮಯ ಆಗಿರ್ಬೋದು, ಇಲ್ಲ ಹುಣ್ಣಿಮೆ ಬರ್ತಾ ಇರೋದು, ಇಲ್ಲ ಈ ತಿಂಗಳಲ್ಲಿ ನಿಮ್ಮ ಹಿರಿಯರಿಗೆ ಒಂದು ಪಿಂಡ ಪ್ರದಾನ ಮಾಡಿ ನೀವು ಪೂಜೆಯನ್ನು ಮಾಡ್ತಿರಲ್ಲ, ಅದು ಒಂದು ಹಬ್ಬದ ರೀತಿಯಲ್ಲಿ ನೀವು ಸ್ವೀಕಾರ ಮಾಡಬೇಕು. ಏನೋ ಮಾಡಬೇಕಲ್ಲ ಅನ್ನೋ ರೀತಿಲಿ ಯಾವತ್ತಿಗೂ ಮಾಡಬಾರ್ದು. ಯಾಕಂದರೆ ಅವರ ಒಂದು ಆಶೀರ್ವಾದ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಅಡೆತಡೆಗಳನ್ನು ನಿವಾರಣೆ ಮಾಡೋದ್ರ ಜೊತೆಗೆ ನಿಮ್ಮ ಕುಲ ಉದ್ಧಾರವಾಗುವಂತೆ ಮಾಡುತ್ತೆ. ಹಾಗೆ ಮನೆಯಲ್ಲಿರುವ ಒಂದು ಕಿರಿಕಿರಿ ಆಗಿರ್ಬೋದು, ಜಗಳ ಆಗಿರ್ಬೋದು, ಅಸಮಾಧಾನ ಆಗಿರ್ಬೋದು, ಇವೆಲ್ಲವನ್ನು ದೂರ ಮಾಡುತ್ತೆ. ಅಂಥ ಶಕ್ತಿ ಆ ನಿಮ್ಮ ಪೂರ್ವಜರ ಆಶೀರ್ವಾದದಿಂದ ನಿಮಗೆ ಸಿಗತ್ತೆ. ಹಾಗಾಗಿ ಅದರಲ್ಲೂ ಈ ತಿಂಗಳಲ್ಲಿ, ಈ ಚಾತುರ್ಮಾಸದ ಈ ತಿಂಗಳಲ್ಲಿ ದೇವತೆಗಳು ಮಲಗುವ ಸಮಯ ಅಂತಾರೆ, ಅಂದರೆ ನಿದ್ರಾ ಸಮಯ ಅಂತಾರೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಪಿತೃಗಳ ಶಕ್ತಿಯನ್ನು ಹೆಚ್ಚಿಸುವಂಥ ಕೆಲಸವನ್ನು ನೀವು ಮಾಡಿದಾಗ ಅವರು ಈ ಸಮಯದಲ್ಲಿ ನಿಮ್ಮ ಪರವಾಗಿ ಬಹಳನೇ ಒಂದು ರಕ್ಷಣಾತ್ಮಕವಾಗಿ ಕೆಲಸ ಮಾಡ್ತಾರೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಪಿತೃಗಳ ಆಶೀರ್ವಾದದ ಅವಶ್ಯಕತೆ ನಿಮಗಿದೆ. ಹಾಗಾಗಿ ಈ ಕೆಲವು ಪರಿಹಾರಗಳನ್ನು ಮಾಡ್ಕೊಳ್ಳಿ, ಖಂಡಿತವಾಗಿ ಅದ್ಭುತವಾದ ಒಂದು ಪರಿವರ್ತನೆ ನಿಮಗೆ ಸಿಗತ್ತೆ. ದಾನ ಧರ್ಮದ ಸೇವೆ, ಯಾರೋ ಒಂದು ಬಡವರಿಗೆ ನೀವು ಒಂದು ಜೊತೆ ಬಟ್ಟೆಯನ್ನು ಕೊಡಿಸಿದ್ರು ಕೂಡ ಅದು ನಿಮ್ಮ ಪಿತೃಗಳಿಗೆ ಹೋಗಿ ಸೇರುತ್ತೆ, ಅವರ ಆಶೀರ್ವಾದ ನಿಮ್ಗೆ ಸಿಗುತ್ತೆ. ಅಂದರೆ ಅವರು ಮುಂದೆ ಹೋಗಲಿಕ್ಕೆ ಒಂದು ದಾರಿಯನ್ನು ಮಾಡಿಕೊಡ್ತೀರಾ, ಅವರಿಗೆ ಯಾವುದೋ ರೀತಿಯಲ್ಲಿ ಒಂದು ಪುಣ್ಯವನ್ನು ನೀವು ಗಳಿಸಿಕೊಳ್ಳಲಿಕ್ಕೆ ದಾರಿಯನ್ನು ಮಾಡಿಕೊಡ್ತೀರಾ ಅನ್ನೋ ರೀತಿಯಲ್ಲಿ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಈ ರೀತಿ ಪರಿಹಾರವನ್ನು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ನಾನು ಈ ಪರಿಹಾರವನ್ನು ಮೊದಲೇ ಹೇಳಿ ಮುಗಿಸ್ಬಿಡ್ಬೋದಿತ್ತು, ಆದರೆ ಗುರುವಿನ ಮಹಿಮೆ ಯಾಕೆ ಮಾಡಬೇಕು, ಯಾಕೆ ಇದರ ಉದ್ದೇಶ ಏನು ಎಲ್ಲವನ್ನು ವಿವರಣೆ ಕೊಟ್ಟು ಅರ್ಥ ಮಾಡಿಸಿ ಈ ಪರಿಹಾರಗಳನ್ನು ತಿಳಿಸ್ತಾ ಇದ್ದೀನಿ. ಅಂದರೆ ಅದು ಅರ್ಥ ಆದಮೇಲೆ ಅದರಲ್ಲೊಂದು ನಂಬಿಕೆ ಹುಟ್ಟೋದು, ಆಗ ಆ ನಂಬಿಕೆಯೊಂದಿಗೆ ನೀವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಅದರಲ್ಲಿ ನೀವು ಫಲ ಕಾಣೋದು. ಹಾಗಾಗಿ ಇಷ್ಟು ವಿಸ್ತಾರವಾಗಿ ಹೇಳುವಂಥ ಸಂದರ್ಭ ಬರುತ್ತೆ. ಹಾಗೆ ಇಲ್ಲಿ ಒಂದು ನೆಗೆಟಿವಿಟಿ ಅಂದರೆ ಕೆಲವರು ಕೆಟ್ಟ ಪ್ರಭಾವ ಬೀರ್ತಾರೆ. ಅದರಲ್ಲೂ ಗ್ರಹಣದಂಥ ಸಮಯದಲ್ಲಿ ಕೆಲವು ದುಷ್ಟಶಕ್ತಿಗಳ ಪ್ರಭಾವ ಹೆಚ್ಚಾಗುತ್ತೆ. ಕೆಲವರು ಯಾವುದೆಲ್ಲ ರೀತಿಯಲ್ಲಿ ಒಂದು ಪ್ರಯೋಗ ಮಾಡ್ಬೋದು, ಒಳ್ಳೆಯ ರೀತಿಯಲ್ಲಾದರೂ ಮಾಡ್ಬೋದು, ಕೆಟ್ಟ ರೀತಿಯಲ್ಲೂ ಮಾಡ್ಬೋದು. ಒಟ್ಟಾರೆಯಾಗಿ ಆ ಊರ್ಜೆಗಳು ನಮ್ಮನ್ನು ಮುಟ್ತವೆ. ಏನೋ ಒಂದು ರೀತಿಯಲ್ಲಿ ಆತಂಕದಲ್ಲಿದ್ದೀವಿ, ಭಯದಲ್ಲಿದ್ದೀವಿ, ಈ ರೀತಿಯೆಲ್ಲ ನಡೆಯುತ್ತೆ ಅನ್ನೋ ರೀತಿಯಲ್ಲಿ ನಿಮ್ಮಲ್ಲಿ ಆತಂಕ ಇದ್ದರೆ ಹೆದರಬೇಡ್ರಿ. ಗುರು ನಿಮ್ಮ ಜೊತೆಗಿದ್ದಾರೆ. ನಿಮ್ಮಲ್ಲಿ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳ ಶಕ್ತಿ ಈ ಸಮಯದಲ್ಲಿ ನಿಮ್ಮನ್ನು ಕಾಪಾಡ್ತಿದೆ. ಅದ್ರ ಜೊತೆಗೆ ಇಲ್ಲಿ ಒಂದು ಸಣ್ಣ ಪರಿಹಾರ ಹೇಳ್ತೀನಿ. ಇದು ಬಹಳ ಒಂದು ಪ್ರಭಾವಶಾಲಿಯಾದ ಪರಿಹಾರ, ನಂಬಿಕೆ ಇಟ್ಟು ಮಾಡ್ಕೊಳ್ಳಿ. ಏನಪ್ಪ ಅಂದರೆ, ಒಂದು ಲಿಂಬೆಹಣ್ಣನ್ನು ತಗೊಳ್ರಿ, ಒಂದು ಸೂಜಿ ದಾರವನ್ನು ತಗೊಂಡು ಆ ಸೂಜಿ ದಾರವನ್ನು ಲಿಂಬೆಹಣ್ಣಿನ ಮಧ್ಯೆ ಪೋಣಿಸ್ರಿ. ಪೋಣಿಸಿ ದಾರವನ್ನು ಕಟ್ಟಿ ತಯಾರಿ ಮಾಡ್ಕೊಳ್ಳಿ. ಒಂದು ಲಿಂಬೆಹಣ್ಣಿಗೆ ನಾಲ್ಕು ಕಡೆ ಒಂದು ಸೂಜಿಯಿಂದ ನಾಲ್ಕು ಚಿಕ್ಕ ತೂತಗಳನ್ನು ಮಾಡ್ಕೊಳ್ಳಿ. ಅದರಲ್ಲಿ ನಾಲ್ಕು ಲವಂಗದ ಹೂವು, ಲವಂಗ ತೊಗೊಳ್ಬೇಕು. ಅಂದರೆ ಹೂವಿರೋ ಲವಂಗವನ್ನು ತಗೊಂಡು ಅದರಲ್ಲಿ ನಾಲ್ಕು ಕಡೆ ಚುಚ್ಚಬೇಕು ಆ ಲಿಂಬೆಹಣ್ಣಿಗೆ. ಅದನ್ನು ಏನು ದಾರದಿಂದ ಪೋಣಿಸಿರ್ತಾರಲ್ಲ, ಆ ದಾರವನ್ನು ನಿಮ್ಮ ಮನೆಯ ಎದುರಿಗೆ ಎಂಟ್ರೆನ್ಸಲ್ಲಿ ಸಿಗಿಸ್ಬೇಕು. ಇದರಿಂದ ಒಂದು ಸಮೃದ್ಧಿ ಹೆಚ್ಚಾಗೋದ್ರ ಜೊತೆಗೆ ನಿಮ್ಮ ಮೇಲೆ ಯಾರೇ ಒಂದು ದುಷ್ಟ ಪರಿಣಾಮ ಬೀರ್ತಾ ಇದ್ದಾರೆ, ನೆಗೆಟಿವ್ ಎನರ್ಜಿ ಬೀರ್ತಾ ಇದ್ದಾರೆ, ಯಾವುದೋ ಒಂದು ಕೆಟ್ಟ ಶಕ್ತಿ ಬರ್ತಾ ಇದೆ, ಇಲ್ಲ ನಿಮ್ಮಲ್ಲಿ ಭಯ ಆಗ್ತಾ ಇದೆ, ಆತಂಕ ಆಗ್ತಾ ಇದೆ, ಏನಾದರೂ ಸಮಸ್ಯೆ ಆಗ್ಬೋದಾ ಅನ್ನೋ ರೀತಿಲಿ ನಿಮಗೆ ಕೆಲವು ಪರಿಸ್ಥಿತಿಗೆ ಸಂದರ್ಭಗಳು ಕಾಡ್ತಾ ಇದ್ದಾವೆ ಅನ್ನೋ ರೀತಿಲಿ ನಿಮ್ಮ ಮನಸ್ಸಲ್ಲಿ ಇದ್ದರೆ ಆ ಎಲ್ಲ ರೀತಿಯ ಒಂದು ನಕಾರಾತ್ಮಕತೆಯನ್ನು ಈ ಲಿಂಬೆಹಣ್ಣು ಹೀರ್ಕೊಳ್ಳುತ್ತೆ, ನಿಮ್ಮನ್ನು ಪ್ರೊಟೆಕ್ಟ್ ಮಾಡುತ್ತೆ. ಮನೆಯಲ್ಲಿ ಯಾವುದೇ ರೀತಿ ಒಂದು ದುಷ್ಟ ಶಕ್ತಿಗಳ ಪ್ರಭಾವ ಆಗಿರ್ಬೋದು, ನಿಮ್ಮ ಮೇಲೆ ಯಾವುದೇ ರೀತಿ ಒಂದು ನಕಾರಾತ್ಮಕ ಊರ್ಜೆಗಳ ಪ್ರಭಾವ ಬೀಳದಂತೆ ನಿಮ್ಮನ್ನು ರಕ್ಷಣೆ ಮಾಡುತ್ತೆ. ಲಿಂಬೆಹಣ್ಣಿಗೆ ಅಂಥ ಶಕ್ತಿ ಇದೆ. ನಾನು ಹಿಂದೆ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಹಾಗಾಗಿ ಲಿಂಬೆಹಣ್ಣನ್ನು ಯಾರ ಕೈಯಿಂದ ಯಾರ ಕೈಗೂ ಒಟ್ಟಾರೆಯಾಗಿ ನೇರವಾಗಿ ಇಸ್ಕೊಳ್ಬಾರ್ದು, ಕೆಳಗಿಟ್ಟೆ ತೊಗೊಳ್ಬೇಕು. ಯಾಕಂದರೆ ಅವರ ಮನಸ್ಥಿತಿ ಲಿಂಬೆಹಣ್ಣು ಹಿಡಿದಾಗ ಯಾವ ರೀತಿ ಇರುತ್ತೋ ಅದನ್ನು ನೀವು ಅವ್ರ ಕೈಯಿಂದ ಇಸ್ಕೊಂಡಾಗ ಅದು ಅದರ ಜೊತೆಗೆ ನಿಮಗೆ ಬಂದು ಸೇರುತ್ತೆ. ಅದು ಸಕಾರಾತ್ಮಕವಾಗೇ ಇರಲಿ, ನಕಾರಾತ್ಮಕವಾಗೇ ಇರಲಿ. ಹಾಗಾಗಿ ಲಿಂಬೆಹಣ್ಣನ್ನು ಕೈಯಿಂದ ಕೈಗೆ ತೊಗೊಳ್ಬಾರ್ದು ಅಂತೇಳಿ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಇಲ್ಲಿ ಕೂಡ ಹೇಳ್ತಿದ್ದೀನಿ. ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇದು ಇವತ್ತು ಮಾಡಿಕೊಂಡ್ರೆ ಗುರುವಾರ, ಇವತ್ತಾಗಲಿಲ್ಲ ಅಂದರೆ ನಾಳೆ ಮಾಡ್ಕೊಳ್ಳಿ. ಒಟ್ಟಾರೆಯಾಗಿ ಗ್ರಹಣದ ಒಳಗೆ ಮಾಡ್ಕೊಳ್ಳಿ. ಗ್ರಹಣ ಮುಗಿದ ನಂತರ ಮಂಗಳವಾರ ಈ ಲಿಂಬೆಹಣ್ಣನ್ನು ತೆಗೆದುಬಿಟ್ಟು ಯಾವುದಾದ್ರೂ ಒಂದು ಮಣ್ಣಲ್ಲಿ, ಅಂದರೆ ನಿಮ್ಮ ಮನೆ ಹತ್ರ ಖಾಲಿ ಜಾಗ ಇದೆ ಅಂದರೆ ಸ್ವಲ್ಪ ಮಣ್ಣನ್ನು ಕೆದಕಿ ಅದರಲ್ಲಿ ಹಾಕಿಬಿಡಿ. ಅಂದರೆ ಅದು ಪಂಚಭೂತಗಳಲ್ಲಿ ಲೀನವಾಗಿ ಹೋಗುತ್ತೆ. ಇಲ್ಲ ಅಂದರೆ ಹರಿಯುವ ನೀರಲ್ಲಿ ಬಿಟ್ಬಿಡಿ, ಒಳ್ಳೆಯದು. ಯಾವುದೇ ರೀತಿ ಯಾರಿಗೂ ತೊಂದರೆ ಆಗಲ್ಲ. ಯಾಕಂದರೆ ನಿಮ್ಮ ಉದ್ದೇಶವೇ ತೊಂದರೆ ಆಗೋದಿಲ್ಲಲ್ಲ, ನಿಮಗೆ ಒಳ್ಳೆಯದಾಗಬೇಕು ಅಂತ ಇದೆ. ಹಾಗಾಗಿ ಯಾರೇ ಒಂದು ಕೆಟ್ಟ ದೃಷ್ಟಿಯನ್ನು ಬೀರಿದ್ರು, ಕೆಟ್ಟದೊಂದು ಮಾಟ ಮಂತ್ರ ಪ್ರಯೋಗ ಏನೇ ಇಲ್ಲ ಒಂದು ಕೆಟ್ಟದನ್ನು ನಿಮಗೆ ಬಯಸಿದ್ರು ಕೂಡ ಅದೆಲ್ಲವೂ ಆ ಲಿಂಬೆಹಣ್ಣಿನ ಮೂಲಕನೇ ಹೊರಗಡೆ ಇದ್ದಿದ್ದು ಹೊರಗಡೆನೇ ಹೋಗ್ಬಿಡತ್ತೆ. ಈ ರೀತಿ ಮಾಡ್ಕೊಳ್ಬೇಕು. ಮಾಡಿ ಬಂದ ನಂತರ ಕೈಕಾಲು ಮುಖವನ್ನು ತೊಳೆದು ದೇವರಿಗೆ ನಮನ ಮಾಡಿ, ಅಂದರೆ ನಮಸ್ಕಾರ ಮಾಡಿ, ಹಣೆಗೆ ಒಂದು ಊದಿ ಇಲ್ಲ ಯಾವುದೇ ರೀತಿ ಒಂದು ದೇವರ ಪ್ರಸಾದವನ್ನು ಹಚ್ಕೊಳ್ಳಿ, ಆರಾಮಾಗಿರಿ. ಒಂದು ನಿಶ್ಚಿಂತೆಯಿಂದ ನಿಮ್ಮ ಕೆಲಸ ಕಾರ್ಯಗಳೆಲ್ಲವೂ ಕೈಗೂಡ್ತವೆ. ಇವತ್ತಿನಿಂದ ಎಲ್ಲ ರೀತಿಯ ಅಡೆತಡೆಗಳು ನಿವಾರಣೆ ಆಗ್ತವೆ. ನಮ್ಮ ಮೇಲೆ ಬಂದಿರುವ ಒಂದು ದೊಡ್ಡ ಆತಂಕ ಆಗಿರ್ಬೋದು, ನಕಾರಾತ್ಮಕ ದೃಷ್ಟಿ ಆಗಿರ್ಬೋದು, ಎಲ್ಲವೂ ಇವತ್ತಿಗೆ ಅಂತ್ಯವಾದವು. ಇನ್ನು ನಮ್ಮ ಜೀವನದಲ್ಲಿ ಒಂದು ಸಮೃದ್ಧಿ ಅನ್ನೋದು ಒಂದು ಒಳ್ಳೆಯ ಕೆಲಸದ ರೂಪದಲ್ಲಿ, ಆರೋಗ್ಯದ ರೂಪದಲ್ಲಿ, ಸಂತೋಷದ ರೂಪದಲ್ಲಿ, ನೆಮ್ಮದಿಯ ರೂಪದಲ್ಲಿ ಬರುತ್ತೆ. ಒಂದು ಒಳ್ಳೆಯ ಸಂಬಂಧಗಳಲ್ಲಿ ಪರಿವರ್ತನೆ ಆಗೋ ರೂಪದಲ್ಲಿ ಬರುತ್ತೆ ಅಂತ ಹೇಳಿ ಬಲವಾಗಿ ನಂಬಿ ಜೀವನದಲ್ಲಿ ಒಂದು ಗುರುವಿನ ಪಾದಗಳಲ್ಲಿ ದೃಢವಾದ ನಂಬಿಕೆ ಇಟ್ಟು ಸಮರ್ಪಣೆಯಾಗಿ ಮುಂದೆ ಹೋಗಿ. ಬಾಬಾ ಎಂದಿಗೂ ನಿಮ್ಮ ಕೈಯನ್ನು ಬಿಡೋದಿಲ್ಲ. ಅವರು ದುನಿಯಾ ಮುಂದೆ ಕುಳಿತು ನಿಮ್ಮ ಕೆಟ್ಟ ಕರ್ಮವನ್ನು ಕಳೀತಾ ಇದ್ದಾರೆ, ನಿಮ್ಮ ಕೆಲವು ವಿಚಾರಗಳಲ್ಲಿ ಪರಿವರ್ತನೆಯನ್ನು ತರ್ತಾ ಇದ್ದಾರೆ. ಹಾಗೆ ಅವರ ಆಶೀರ್ವಾದ ದಿವ್ಯ ಜ್ಯೋತಿಯ ಮೂಲಕ ನಿಮ್ಮನ್ನು ಪ್ರವೇಶ ಮಾಡ್ತಾ ಇದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಈ ಪರಿವರ್ತನೆ ಸಿಗ್ತಾ ಇರೋದು ಸ್ನೇಹಿತರೆ. ನಂಬಿಕೆ ಎಷ್ಟು ದೃಢವಾಗ್ತಾ ಇರುತ್ತೋ ಅಷ್ಟೇ ನಿಮ್ಮ ಜೀವನದಲ್ಲಿ ಒಂದು ಬಲ ಬರುತ್ತೆ. ಅದು ಗುರುವಿನ ಬಲ. ಗುರುವಿನ ಬಲ ಯಾರ ಜೊತೆಗಿರುತ್ತೋ ಅವರನ್ನು ಯಾರೂ ಕೂಡ ಏನೂ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಈ ವಿಶ್ವಾಸ ನಿಮ್ಮಲ್ಲಿದ್ದರೆ ಖಂಡಿತವಾಗಿ ಅದು ನಿಮ್ಮ ಬದುಕಿಗೆ ಒಂದು ಆಸರೆಯಾಗಿ, ಭರವಸೆಯಾಗಿ, ನಿಮಗೆ ಒಂದು ಪ್ರೇರಣೆಯಾಗಿ ನಿಲ್ಲುತ್ತೆ.
ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ವಿಡಿಯೋ ಸ್ವಲ್ಪ ದೊಡ್ಡದಾಗಿರ್ಬೋದು, ಆದರೆ ನಾನು ವಿಸ್ತಾರವಾಗಿ ಹೇಳಿದ್ರೇ ಅದು ನಿಮಗೆ ಅರ್ಥ ಆಗೋದು. ಸಂಕ್ಷಿಪ್ತವಾಗಿ ಹೇಳಿಬಿಟ್ರೆ ಕೆಲವೊಂದು ಸಾರಿ ಕೆಲವರು ಪ್ರಶ್ನೆ ಮಾಡ್ತಾರೆ, ಆ ಲಿಂಬೆಹಣ್ಣು ಏನು ಮಹಾ ಮಾಡಿಬಿಡುತ್ತೆ, ಈ ರೀತಿ ಪರಿಹಾರ ಮಾಡ್ಕೊಂಡಿದ್ದೆ, ಎಷ್ಟೋ ಮಾಡಿದ್ದೀನಿ, ಏನೂ ಆಗಿಲ್ಲ. ಹಾಗಾಗಿ ಈ ರೀತಿಯ ನಿಮ್ಮ ಒಂದು ಸಂಶಯ ಸಂದೇಹಗಳನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೋಸ್ಕರನೇ ನಾನು ವಿಸ್ತಾರವಾಗಿ ಇಲ್ಲಿ ವಿಡಿಯೋನ ಮಾಡ್ತೀನಿ ಸ್ನೇಹಿತರೆ. ಸ್ವಲ್ಪ ದೊಡ್ಡದಾಗ್ಬೋದು, ಆದರೆ ನಿಮ್ಮ ಜೀವನಕ್ಕೆ ಅತ್ಯುತ್ತಮವಾದ ಒಂದು ಪರಿವರ್ತನೆಯನ್ನು ತಂದುಕೊಡುತ್ತೆ ಅನ್ನೋ ನಂಬಿಕೆ ನನಗಿದೆ. ಗುರುವಿನ ಪಾದಗಳಿಗೆ ಮತ್ತೊಮ್ಮೆ ವಂದಿಸುತ್ತಾ ಮಾಹಿತಿ ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.